ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ವಿರುದ್ಧ ಪತ್ರಕರ್ತರ ಪ್ರತಿಭಟನೆ. ಪತ್ರಕರ್ತರನ್ನ ಅವಾಚ್ಯ ಪದಗಳಿಂದ ನಿಂದಿಸಿದ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಮಾಡಲಾಯಿತು. ತಾಲೂಕಿನ 50ಕ್ಕೂ ಹೆಚ್ಚು ಸ್ವಾಭಿಮಾನಿ ಪತ್ರಕರ್ತರಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ನೆಲಮಂಗಲ ತಾಲೂಕು ಕಚೇರಿ ಮುಂದೆ ತಮಟೆ ಬಾರಿಸಿ ಧಿಕ್ಕಾರ ಕೂಗುವ ಮೂಲಕ ಪ್ರತಿಭಟಿಸಲಾಯಿತು. ಪತ್ರಕರ್ತರಿಗೆ ಅವಾಚ್ಯ ಪದ ಬಳಕೆ ಮಾಡಿದ ಚೌಧರಿಯನ್ನ ಬಂಧಿಸುವಂತೆ ಪ್ರತಿಭಟನೆ ಮಾಡಲಾಯಿತು. ಪತ್ರಕರ್ತರಿಗೆ ತನ್ನ ಹಿಂಬಾಲಕರಿಂದ ಧಮಕಿ ಹಾಕಿದ ಹಿನ್ನೆಲೆ ಗಡೀಪಾರು ಮಾಡುವಂತೆ ಆಕ್ರೋಶ ವ್ಯಕ್ತಪಡಿಸಲಾಯಿತು. SP ಹಾಗೂ DC ಅವರಿಗೆ ಮನವಿ ಸಲ್ಲಿಸಲು ಪತ್ರಕರ್ತರು ಪಟ್ಟು ಹಿಡಿದರು. ಪತ್ರಕರ್ತರಿಗೆ ಜೀವ ಭಯದ ಹಿನ್ನೆಲೆಯಲ್ಲಿ ರಕ್ಷಣೆ ನೀಡುವಂತೆ DYSP ಜಗದೀಶ್ ಹಾಗೂ ತಹಶೀಲ್ದಾರ್ ಅಮೃತ ಆತ್ರೇಶ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಸೂಕ್ತ ಭದ್ರತೆ ಹಾಗೂ ಕ್ರಮ ವಹಿಸುವ ಭರವಸೆಯನ್ನ ನೀಡಿದರು ಅಧಿಕಾರಿಗಳು. ವರದಿ ಸಾಕೆ ನಾರಾಯಣ್, ನೆಲಮಂಗಲ.
ಜಗದೀಶ್ ಚೌಧರಿಗೆ, ಹಣ ಸುಲಿಗೆಕೋರ ಜಗದೀಶ್ ಚೌಧರಿಗೆ.
ಟ್ರೋಲ್ ಆಗಿತ್ತು. ಎಣ್ಣೆ ಬಾಟ್ಲಿಗಳನ್ನ ಡಿಸ್ಪ್ಲೇ ಕೊಟ್ಟು ಇವನೇ ಇವನೇ ಅಂತ ಮಾಡಿದ್ದು. ಹಿಂಗಾಗಿ ಬಿಜೆಪಿನೂ ಕಿತ್ತಾಕಿತ್ತು. ಈಗ ನೋಡಿದ್ರೆ ಮತ್ತೆ ಮೊನ್ನೆ ಮರು ಸೇರ್ಪಡೆ ಅಂತ ಮತ್ತೆ ಲೆಟರ್ ನೋಡಿದ್ವಿ. ಸೊ ಇಂಥವ್ರನ್ನ ಕಿತ್ತಾಕೋದು, ಮರು ಸೇರ್ಪಡೆ, ಕಾಸು ಕೊಡ್ತಾನೆ, ಮರು ಸೇರ್ಪಡೆ ಆಗಿರ್ತಾನೆ, ಇನ್ನೇನು ಸಮಸ್ಯೆ ಇಲ್ಲ. ಗೊತ್ತಿಲ್ಲ ಎಷ್ಟು ಜನಕ್ಕೆ ಮುಂಡ ಮುಚ್ಚಿದಾನೋ ಅಂತ. ಯಾರು ಯಾರು ಕೂಡ ಭಯ ಬೀಳುವಂತ ಅವಶ್ಯಕತೆ ಇಲ್ಲ. ಸಂವಿಧಾನಿಕವಾಗಿ 78 ವರ್ಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನ ಕಡೆ ನಾವೆಲ್ಲ ಕಾನೂನು ಅಡಿಯಲ್ಲಿ ಜೀವನ ಮಾಡ್ತಾ ಇದೀವಿ. ಪ್ರಜಾಪ್ರಭುತ್ವ ಇದು. ಇದ್ಯಾವುದು ಅಫ್ಘಾನಿಸ್ತಾನ ಅಲ್ಲ, ಪಾಕಿಸ್ತಾನ ಅಲ್ಲ. ಅವನ ಧಮಕಿ ಹಾಕಕ್ಕೆ, ಧಮಕಿ ಹಾಕಿದ್ರೆ ಕಾಕಿ ಪಡೆಗಳವೆ, ಎಲ್ಲಿ ಇಕ್ಕಬೇಕೋ ಅಲ್ಲಿ ಇಕ್ತವೆ, ಎಲ್ಲಿ ಬರಿಬೇಕೋ ಅಲ್ಲಿ ಬರೀತಾರೆ. ನಾವೇನಿಲ್ಲ, ಕಾನೂನ ಪಾಲನೆ ಮಾಡಿದ್ರೆ ಆಯ್ತು. ನಾವೇನು ಅವನನ್ನ ಅವನ ತರ ನಾವೇನು ಕೆಟ್ಟ ಭಾಷೆನ ಬಳಸೋ ಅಂತ ಅವಶ್ಯಕತೆ ಇಲ್ಲ. ಅವ್ರು ಹೇಳ್ತಾರಲ್ಲ, ಅವ್ನು ನಡೆದು ಬಂದ ದಾರಿ ಅವ್ನ ಭಾಷೆನ ನುಡಿಸ್ತದೆ. ನಾವ್ಯಾರು ಕೂಡ ಆ ಥರ ಅಸಭ್ಯವಾಗಿ ನಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಕಾನೂನು ಕ್ರಮ ತಗೊಳ್ಳೋದಿರ್ತದೆ. ನಾನು ನಿಮ್ಗೆ ಇಲ್ಲಿ ಬಂದಿದ್ದೇನು ಅಂತಂದ್ರೆ ಸ್ವಲ್ಪ ಮೆಟ್ಟಿ ಮೆರಿತಾನೆ ಅವನು, ಹಾಗಾಗಿ ಸ್ವಲ್ಪ ಬಿಟ್ಟಿ ಧಮಕಿ ಹಾಕ್ತಾನೆ ಅಂತಂದ್ರೆ ಇವನೇನು ಕಳ್ಳೆಪುರಿ ತಿನ್ನಕ್ ಬಿಟ್ಟಿದ್ದಾರೆ ಅವನನ್ನ. ಗೂಂಡಾ ಆಕ್ಟ್ ಅಲ್ಲಿ ಎನ್ಫೋರ್ಸ್ ಗೂಂಡಾ ಆಕ್ಟ್ ಅಂತ ಫೆಲೋ, ಇವನ್ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು. ಸಂಬಂಧಪಟ್ಟಂತ DYSP SP ಇವನ್ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು. ಆಮೇಲೆ ಈತ ಯಾವ್ದೋ ಒಂದು I think BJP ಎಲ್ಲ ಗುರ್ಸ್ಕೊಂಡಿದ್ದಾನೆ. ಲಾಸ್ಟ್ ಟೈಮು ಚಿಕ್ಕಬಳ್ಳಾಪುರ MP ಮಾಂಸದ ಹಾಕಿದಾಗ ಈ ಎಣ್ಣೆ ಬಾಟ್ಲಿ ಹಿಡ್ಕೊಂಡು ಇವನನ್ನ ದೊಡ್ಡ ಟ್ರೋಲ್ ಆಗಿತ್ತು. ಬಿಜೆಪಿಯಿಂದ ಕೈ ಬಿಟ್ಟಿದ್ರು. ಗೊತ್ತಿಲ್ಲ ಮತ್ತೆ ಹಿಂಗ್ ಏನೋ ಸೇರ್ಕೊಂಡ ಅಂತ. ಹಿಂಗೆ ರೋಲ್ ಕಾಲ್ ಅಂತ ನಮ್ಗೆ ಹೇಳ್ತಾನೆ, ನಿಮ್ಗೂ ಹೇಳ್ತಾನೆ. ಇವನೇ ಅಷ್ಟು ದೊಡ್ಡ ರೋಲ್ ಕಾಲ್ ಅಂತ ನಾವೇ ಅವನ್ನ ಪ್ರಶ್ನೆ ಮಾಡ್ಬೇಕಾಗಿದೆ. ಇವನು ಎಜುಕೇಶನ್ ಏನು, ಬ್ಯಾಕ್ ಗ್ರೌಂಡ್ ಏನು, ಊಟ ಮಾಡಕ್ಕೆ ಸಂಪಾದನೆ ಏನ್ ಮಾಡ್ತಾನೆ, ದಿನನಿತ್ಯದ ಕೆಲಸ ಏನು, ಇದನ್ನೆಲ್ಲ ಪೊಲೀಸ್ ಇಲಾಖೆ ಪತ್ತೆ ಹಚ್ಚಬೇಕು.
ಇಲ್ಲಿ ಯಾವ್ದೋ ಒಂದು ಪಕ್ಷದಲ್ಲಿ ಅಧ್ಯಕ್ಷ ಗಿಧ್ಯಕ್ಷ ಅನ್ಕೊಂಡು ಗೂಂಡಾಗಿರಿ ಮಾಡಿದ್ರೆ ಪತ್ರಕರ್ತರುಗಳ ಮೇಲೆ ನಾವೇ ಆವಾಜ್ ಹಾಕಲ್ಲ, ಲಾಯರ್ಗಳು. ಇವನ್ ಯಾವ ಆವಾಜ್ ಹಾಕತ್ಯಾ? ಆಮೇಲೆ ಇಷ್ಟಕ್ಕೂ ಇದನ್ನೆಲ್ಲ ಮಾಡ್ತಾ ಇದ್ರೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಕ್ರಮ ಜರುಗಿಸ್ಲೇಬೇಕು. ಜರುಗಿಸ್ತೀರಿ, ನಮ್ಗೆ ಗೊತ್ತಿದೆ ಖಂಡಿತವಾಗಿ.
ಕೊಟ್ಟಂತದನ್ನ ಹಣನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಜಗದೀಶ್ ಚೌಧರಿ ಅವರೇ, ನಿನಗೆ ಕ್ಷೇತ್ರ ಪಾಲಕ ಅಂತ ಬಿರುದು ಕೊಟ್ಟಿದ್ದು ಇದೇ ಮಾಧ್ಯಮಗಳು, ಇದೇ ಪತ್ರಕರ್ತರು. ಪತ್ರಕರ್ತರ ಭಿಕ್ಷೆ ನೀನ್ ಬದುಕ್ತಿದ್ದಿ, ನೀನ್ ಭಿಕ್ಷೆ ನಾವ್ ಯಾರು ಬದುಕ್ತಾ ಇಲ್ಲ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ನೀನು ಎಷ್ಟು ಪತ್ರಕರ್ತರಿಗೆ ಜಾಹೀರಾತು ಹಣವನ್ನು ಇದುವರೆಗೂ ನೀಡಿಲ್ಲ, ನಮ್ಮ ಹತ್ರ ದಾಖಲಾತಿ ಇದೆ. ತಾವ್ ಯಾರಾದ್ರೂ ಪತ್ರಕರ್ತರು ನಿನ್ನ ಹತ್ರ ರೋಲ್ ಕಾಲ್ ಮಾಡಿದ್ರೆ ರೋಲ್ ಕಾಲ್ ಪತ್ರಕರ್ತರು ಅಂತ ನೀನು ಬಿಂಬಿಸ್ತಾ ಇದೆಯಲ್ಲ, ದಾಖಲಾತಿಯನ್ನ ಕೊಡು. ಅಲ್ಲಿವರೆಗೂ ನಿನ್ನ ಯಾವುದೇ ಸುದ್ದಿಯನ್ನ ಪ್ರಚಾರ ಮಾಡಬಾರ್ದು ಅಂತ ಹೇಳಿ ನಮ್ಮ ಇಡೀ ಪತ್ರಕರ್ತರಿಗೆ ಆಗಲೇ ತೀರ್ಮಾನ ಕೂಡ ಮಾಡಿದ್ದಾರೆ. ನೀನೊಬ್ಬ ತಾಲೂಕಿನ ಈ ರೌಡಿ ಶೀಟರ್ ಜಗದೀಶ್ ಚೌಧರಿ ವಿರುದ್ಧ ನಮ್ಮ ಈ ಪ್ರತಿಭಟನೆ ಏನಿದೆ ಇದು ನಿಲ್ಲಲ್ಲ, ಸದಾ ಕಾಲ ಮುಂದುವರಿಯುತ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ನಿನ್ನೆ ದಿನ ನಮ್ಮ ಪತ್ರಕರ್ತರೊಬ್ಬರದ
ಅವ್ರ ಪತ್ರಿಕಾ ವಿತರಕರು ಕೂಡ ಆಗಿರ್ತಾರೆ. ಆ ಪತ್ರಿಕಾ ವಿತರಕರಾಗಿರೋದ್ರಿಂದ ಅದ್ರ ಹಣ ಸಂದಾಯ ಮಾಡ್ಬೇಕಾಗಿರೋಂಥ ಜವಾಬ್ದಾರಿ ನಮ್ದೇ ಇರ್ತದೆ. ಆ ಸ್ಕ್ರೀನ್ ಶಾಟ್ ಅನ್ನ ಕಳಿಸ್ಬಿಟ್ಟು ನನಗೆ ಗ್ರೂಪ್ ಹಾಕ್ತೀನಿ ಅಂತ ಬೆದರಿಕೆ ಹಾಕ್ತಾರೆ. ನಾನು ಹೇಳಿದೆ, ಹಾಕೋಣ, ಅದ್ರಲ್ಲೇನಿದೆ, ಕೊಟ್ಟಿರೋದೇ ಉಂಟಂತೆ. ನಿನ್ನ ಪ್ರಚಾರಕ್ಕೋಸ್ಕರ ನೀನ್ ಜಾಹೀರಾತು ಕೊಟ್ಟಿ, ನಿನ್ನ ಬಿಂಬಿಸಕ್ಕೋಸ್ಕರ ನಾವ್ ಏನೆಲ್ಲ ಮಾಡಿದೀವಿ, ನಾವು ಸುದ್ದಿ ಮಾಡಿದೀವಿ, ನಾವು ಬಂದ್ ಸುದ್ದಿ ಮಾಡಿದೀವಿ. ತೀರ್ಮಾನ ಆಗ್ಲಿ. ಈಗ ಪದ ಬಳಕೆ ಮಾಡಿದ್ದಾರೆ ಅವ್ರ ಆಫೀಸ್ಗೆ, ಇದು ಅವ್ರ ಸಂಸ್ಕೃತಿನ, ಬಿಜೆಪಿ ಸಂಸ್ಕೃತಿನ ನಾವು ಕೇಳ್ಬೇಕಾಗತ್ತೆ.
ಖಂಡನೀಯ. ಅದರಲ್ಲೂ ಕೂಡ ಪತ್ರಕರ್ತರ ಒಂದು ಹಕ್ಕುಗಳನ್ನ ದಮನ ಮಾಡುವಂಥದ್ದು ಅತ್ಯಂತ ಖಂಡನೀಯ. ಯಾಕೆಂತಂದ್ರೆ ನಾವು ವಾಕ್ ಸ್ವಾತಂತ್ರ್ಯ ಇರ್ಬೋದು, ಪತ್ರಕರ್ತರ ಹಕ್ಕುಗಳನ್ನ ಇವತ್ತು ಕಡೆಗಣಿಸ್ತಾ ಇದ್ದಾರೆ. ಜೊತೆಗೆ ಒಬ್ಬರಿಗಾಗಿದ್ದು ನಾಳೆ ಇನ್ನೊಬ್ಬರಿಗೆ ಅನ್ನುವಂತಹ ಸ್ಥಿತಿ ಎಲ್ಲರಿಗೂ ಕೂಡ ಬಂದೇ ಬರುತ್ತೆ. ಆದ್ದರಿಂದ ಈ ಒಂದು ಕ್ಷಣದಲ್ಲಿ ಎಲ್ಲರೂ ಒಗ್ಗಟ್ಟಾಗುವಂತಹ ಲಕ್ಷಣಗಳನ್ನು ಕೂಡ ನಾವು ತೋರಿಸ್ಬೇಕಾಗುತ್ತೆ. ಈ ಒಂದು ಪ್ರತಿಭಟನೆಯಲ್ಲಿ ಎಲ್ಲರೂ ಕೂಡ ಉಗ್ರವಾದ ಹೋರಾಟವನ್ನ ಕೈಗೊಂಡಿದ್ದೇವೆ. ಇದರಿಂದ ಒಂದು ದಿಟ್ಟ ಸಂದೇಶವನ್ನ ಕೊಟ್ಟಿದ್ದೇವೆ. ಏಕೆಂದ್ರೆ ನಾವು ಯಾರಿಗೂ ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ ಅಂತ ಅಲ್ಲ, ಎಲ್ಲರಿಗೂ ಕೂಡ ಈ ಒಂದು ಸಂದೇಶವನ್ನು ಕೊಟ್ಟು ನಾವು ಯಾರಿಗೂ ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟಕ್ಕೆ ನಮ್ಮ ಹೋರಾಟ ಉಗ್ರ ರೂಪದಲ್ಲಿರುತ್ತೆ, ಇದು ಒಂದು ಮುನ್ನುಡಿ ಅಷ್ಟೇ ಅಂತ ಅಂದ್ಬಿಟ್ಟು ಇವತ್ತು ಪ್ರತಿಯೊಬ್ಬ ಪತ್ರಕರ್ತರು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಜಗದೀಶ್ ಚೌಧರಿಗೆ, ಜಗದೀಶ್ ಚೌಧರಿಗೆ.
ಈತ ಇವತ್ತು ಬೆಳಗ್ಗೆ ಒಂದು ಕೆಟ್ಟ ಕೆಟ್ಟ ಸಂದೇಶಗಳನ್ನ ವಾಟ್ಸ್ಆಪ್ ಗಳಲ್ಲಿ ಹರಿಬಿಡ್ತಿದ್ದಾರೆ, ನಮ್ಮ ಹೋರಾಟನ ಹತ್ತಿಕ್ಕಿದ್ದಾರೆ. ದಯಮಾಡಿ SP ಸಾಹೇಬರು ಬರೋವರೆಗೂ ನಮ್ಮನ್ನ ಬಂಧಿಸಿದ್ರು ಪರವಾಗಿಲ್ಲ, ನಾವಿಲ್ಲಿಂದ ಕದ್ದಲ್ಲ.
ಅಸ್ತ್ರಗಳನ್ನ ಬಿಟ್ಟ. ಮೊದಲನೆಗೆ ಸಹಚರರಿಂದ ಧಮಕಿ, ಎರಡನೆಯದಾಗಿ ರೌಡಿ ಶೀಟರ್ಗಳಿಂದ ಧಮಕಿ, ಮೂರನೆಯದಾಗಿ ಕೆಲ ಮುಖಂಡರಿಂದ ಧಮಕಿ, ನಾಲ್ಕನೇದಾಗಿ ಬಿಜೆಪಿ ಪಕ್ಷದ ಕೆಲ ಮುಖಂಡರಿಂದ ಧಮಕಿ, ಐದನೇದಾಗಿ ವಕೀಲರಿಂದ ನೋಟಿಸ್ ಕೊಡುವ ಮೂಲಕ ಒಂದು ಧಮಕಿ, ಆರನೆಯದಾಗಿ ಇವತ್ತೊಂದು ಬೆಳಗ್ಗೆ ಒಂದು ಮೆಸೇಜ್ ಅನ್ನ ಹಾಕ್ತಾನೆ, ಅರ್ಥಹೀನ ಪ್ರತಿಭಟನೆ ವರ್ಸಸ್ ಅರ್ಥಪೂರ್ಣ ಸಮಾಜ ಸೇವೆ ಅಂತ. ರೇ ಸ್ವಾಮಿ, ನೀನ್ ಅರ್ಥಪೂರ್ಣ ಸಮಾಜ ಸೇವೆಯನ್ನ ಈ ಮಾಧ್ಯಮಗಳು ಮೂರನೇ ಕಣ್ಣಿಂದ ಚೆನ್ನಾಗೇ ನೋಡಿದಾವೆ ಸ್ವಾಮಿ. ನೀನ್ ಅಕ್ಕಿ ಎಂತಂದೆ, ತರಕಾರಿ ಎಂತಂದೆ, ಎಲ್ಲ ಹಂಚದೆ, ಏನ್ ಮಾಡ್ದೆ ಅನ್ನೋದ್ನ ಎಲ್ರಿಗೂ ಗೊತ್ತಿದೆ ಸ್ವಾಮಿ. ನೀನ್ ಆತ್ಮಾವಲೋಕನ ಮಾಡ್ಕೋ. ನೀನ್ ಕೆಲವನ್ನ ರೆಕಾರ್ಡ್ ಮಾಡಿ ನಿನ್ ಮನೇಲಿ ಇಟ್ಕೊಂಡಿರ್ತೀಯ, ಅದನ್ನೇ ಹೋಗಿ ಒಂದ್ಸಲಿ ಪ್ಲೇ ಮಾಡ್ಕೊಂಡು ನೋಡ್ಕೊಳ್ಳೋ ಸ್ವಾಮಿ. ನಾವಿವಾಗ ಪ್ರಶ್ನೆ ಮಾಡ್ಬೇಕಾಗಿದೆ, ನೀನೊಬ್ಬ ತಾಯಿ ಬಗ್ಗೆ ಮಾತಾಡ್ತೀಯಾ, ಆದ್ರೆ ಅದು ಅವ್ಯಾಚ ಶಬ್ದ ಅಲ್ಲವಂತೆ. ಅಂದ್ರೆ ಬಿಜೆಪಿ ಸಂಸ್ಕೃತಿ ಇದೇನಾ? ಆದ್ರೆ ನಾವು ಇವತ್ತು ಬಿಜೆಪಿ ಪದ ಬಳಸಿಲ್ಲ. ಯಾಕೆ ಅಂದ್ರೆ ರಾಜ್ಯ ಮಾಧ್ಯಮ ಘಟಕದ ಸಂಚಾಲಕರು ಹೇಳ್ತಾರೆ, ಸರ್ ನಮ್ಮ ಸಂಸ್ಕೃತಿ ಅದಲ್ಲ, ಅದ್ಯಾರೋ ಅವಿವೇಕಿ ಮಾಡಿರೋ ಕೆಲ್ಸಕ್ಕೆ ದಯವಿಟ್ಟು ನಾನು ಕ್ಷಮೆ ಕೇಳ್ತೀನಿ ಅಂತ ಒಬ್ಬ ರಾಜ್ಯ ಮಾಧ್ಯಮ ಘಟಕದ ಸಂಚಾಲಕ ಹೇಳ್ತಾನೆ. ಈತನಿಗೆ ಸಾಮಾನ್ಯ ಪರಿಜ್ಞಾನ, ಸಾಧಾರಣ
ಅವಶ್ಯಕತೆ ಉದ್ಭವ ಆಗಿಲ್ಲ. ನಿನ್ನಂತ ರೌಡಿ ಶೀಟರ್ಗೆ ಎದುರ್ಕೊಂಡು ಬದುಕುವಂತ ಅವಶ್ಯಕತೆ ಉದ್ಭವ ಆಗಿಲ್ಲ. ನೀನು ಕರೋನಾ ಸಮಯದಲ್ಲಿ ಎಲ್ಲೆಲ್ಲ ಅಕ್ಕಿ ತಂದೆ, ಯಾವ್ಯಾವ ರೈತರ ತರಕಾರಿ ತಂದೆ, ಯಾವ್ಯಾವ ರೈತರ ತರಕಾರಿ ತಂದು ದುಡ್ಡು ಕೊಟ್ಟಿಲ್ಲ, ಯಾವ್ಯಾವ ಗೋಡನಿಂದ ಅಕ್ಕಿ ತಂದೆ, ಅವ್ರಿಗೆ ಎಷ್ಟು ಮೋಸ ಮಾಡಿದೆ, ಎಲ್ಲಾನು ಪತ್ರಕರ್ತರಿಗೆ ಗೊತ್ತಿದೆ. ಆದ್ರೂ ಕೂಡ ಇಷ್ಟು ದಿನ ತಡ್ಕೊಂಡು ಸುಮ್ನಿದ್ದು. ನೀನು ವೈಟ್ ಬಟ್ಟೆ ಹಾಕೊಂಡೇಟ್ಗೆ ನೀ ಪತ್ರಕರ್ತರ ಮೇಲೆ ರೌಡಿ ಶೀಟರ್ ಇಲ್ಲ, ಯಾಕೆ ನಿನ್ ಮೇಲೆ ಹೇಳು? ನೀನು ಮಾಡೋ ಅಲ್ಕ ಕೆಲ್ಸಕ್ಕೆ ಡಾಬಸ್ಪೇಟೆ ಸೇರಿ ತುಮಕೂರು ಕ್ಯಾತ್ಸಂದ್ರ ಸೇರಿ ನಿನ್ ಮೇಲೆ 6 ಪ್ರಕರಣಗಳಿದಾವೆ. ಒಂದಲ್ವಲ್ರಿ 487 ಪತ್ರಕರ್ತರ ಹಣ ವಸೂಲಿ ಅಂತಿ ನಿನ್ ಮೇಲೆ ಅದೇ.
ಗಡಿಪಾರಾಗಲಿ, ಗಡಿಪಾರಾಗಲಿ, ಗಡಿಪಾರಾಗಲಿ. ಪ್ರೆಸ್ ಕ್ಲಬ್ ಮತ್ತು ಸ್ವಾಭಿಮಾನಿ ಪತ್ರಕರ್ತರಿಂದ ಇವತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ರವರಿಗೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಾನ್ಯರೇ, ವಿಷಯ ನೆಲಮಂಗಲ ತಾಲೂಕು ಬಿಜೆಪಿ ಅಧ್ಯಕ್ಷ ರೌಡಿ ಶೀಟರ್ ಜಗದೀಶ್ ಚೌಧರಿ ಗಡಿಪಾರಿಗೆ ಆಗ್ರಹಿಸಿ ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನೆಲಮಂಗಲ ತಾಲೂಕು ಬಿಜೆಪಿ ಅಧ್ಯಕ್ಷ ಜಗದೀಶ್ ಚೌಧರಿ ಬಿನ್ ಕೆಂಪಸಿದ್ದಯ್ಯ ಅವರು ಸಾಮಾಜಿಕ ಸೇವೆ ಹಾಗೂ ರಾಜಕೀಯ ವಲಯದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಸೇವೆ ಸಲ್ಲಿಸಿರುವುದು ಸರಿಯಷ್ಟೇ.
ಆದ್ರೆ ಜಗದೀಶ್ ಚೌಧರಿ ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಶ್ರೀಪತಿ ಹಳ್ಳಿ ದಾಖಲೆಯ ಮಾಂಡಯ್ಯನ ಪಾಳ್ಯದವನಾಗಿದ್ದು, ದಾಬಸ್ಪೇಟೆ ಪೊಲೀಸ್ ಠಾಣೆ ಸೇರಿದಂತೆ ತಾಲೂಕು ಮತ್ತು ತುಮಕೂರು ಜಿಲ್ಲೆ ಠಾಣೆಗಳಲ್ಲಿಯೂ ವಿವಿಧ ಪ್ರಕರಣಗಳು ದಾಖಲಾಗಿದ್ದು ರೌಡಿ ಶೀಟರ್ ಆಗಿರುತ್ತಾರೆ. ಸಾಮಾಜಿಕ ಸೇವೆ ಮತ್ತು ರಾಜಕಾರಣದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಇವರಿಗೆ ತಾಲೂಕಿನ ಬಹುತೇಕ ಪತ್ರಕರ್ತರು ಒಡನಾಟವೂ ಅವರಿಗೆ ಇರುತ್ತದೆ. ಹೀಗಿರುವಾಗ ಕಳೆದ ಒಂದು ವಾರದ ಹಿಂದೆ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಪಿಡಿಒ ಮತ್ತು ಇಒ ರವರ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಅವರ ವಿರುದ್ಧ ಕ್ರಮಕ್ಕಾಗಿ ಜಗದೀಶ್ ಚೌಧರಿ ನೇತೃತ್ವದಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಪ್ರತಿಭಟನೆ ನಡೆಸಿದ ವೇಳೆಯಲ್ಲಿ ಜಗದೀಶ್ ಚೌಧರಿ ಭಾಷಣ ಮಾಡುತ್ತಾ ತಾಲೂಕಿನ ಕೆಲ ಪತ್ರಕರ್ತರು ಪಿಡಿಒಗಳಿಗೆ ಬೆದರಿಕೆ ಧಮಕಿ ಹಾಕಿ ಹಣ ಸುಲಿಗೆ ಮಾಡುತ್ತಿದ್ದಾರೆಂದು ಆರೋಪಿಸಿದ್ದರು. ಅಲ್ಲಿಯೇ ಪತ್ರಕರ್ತರು ಪ್ರಶ್ನೆ ಮಾಡಿದಾಗ ನಿಖರವಾದ ಉತ್ತರ ನೀಡದೆ ಪತ್ರಕರ್ತರನ್ನ ತೇಜೋವಧೆ ಮಾಡಿರುತ್ತಾರೆ. ಅಲ್ಲದೆ ಟಿ ಬೇಗೂರು ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಪ್ರತಿಭಟನೆ ಮಾಡುವ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರು ಜಗದೀಶ್ ಚೌಧರಿ ಅವರನ್ನು ಪ್ರಶ್ನೆ ಮಾಡಿದ ವಿಚಾರಗಳನ್ನು ಪತ್ರಿಕೆಯಲ್ಲಿ ಸುದ್ದಿ ಮಾಡಿದ ಪತ್ರಕರ್ತರ ಕುರಿತಾಗಿ ಮತ್ತೊಬ್ಬ ಪತ್ರಕರ್ತರಿಗೆ ಕರೆ ಮಾಡಿ ಅವ್ಯಾಚ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ಅವರಿಗೆ ಹೆಂಗೆ ತಗಲಾಕ್ತೇನೆ ನೋಡ್ತಿರು, ನಾನೇನು ಕೈಲಾದವನ ಕಾಲೇದವನ ಸರಿಯಾಗಿ ಮಾಡ್ತೀನಿ ಎಂದು ಹೇಳಲು ಸಾಧ್ಯವಾಗದಂತಹ ಅಸಮಾಧಾನಿಕ ಪದಗಳನ್ನ ಬಳಕೆ ಮಾಡಿ ಬೆದರಿಕೆಯನ್ನು ಹಾಕಿ ಶಿಸ್ತು ಕ್ರಮಕ್ಕೆ ಒತ್ತಾಯಿಸಿರುತ್ತೇವೆ. ಅನಂತರ ಜಗದೀಶ್ ಚೌಧರಿ ಹಾಗೂ ಆತನ ಸಹಚರರು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಪತ್ರಕರ್ತರನ್ನ ದುರುದ್ದೇಶದಿಂದ ಗುರಿಯಾಗಿಸಿಕೊಂಡು ಆಕ್ರೋಶಭರಿತ ಹೇಳಿಕೆ, ಬೆದರಿಕೆ ಹಾಗೂ ಧಮಕಿಯಂತಹ ಹೇಳಿಕೆಗಳನ್ನು ಹಾಕುವ ಜೊತೆಯಲ್ಲಿ ಪ್ರತಿಭಟನೆಯನ್ನ ಹತ್ತಿಕ್ಕುವ ಕೆಲಸಕ್ಕೆ ಮುಂದಾಗಿರುತ್ತಾರೆ. ತಾಲೂಕಿನಲ್ಲಿ ಪತ್ರಕರ್ತರಿಗೆ ನಿಂದನೆ ಮಾಡಿ ಧಮಕಿ ಹಾಕಿ ಬೆದರಿಕೆ ಹಾಕುತ್ತಿರುವುದನ್ನು ನೋಡಿದರೆ ತಾಲೂಕಿನ ಸಾರ್ವಜನಿಕರಿಗೆ ಯಾವ ರೀತಿಯ ಅನ್ಯಾಯವಾಗುತ್ತಿರಬಹುದು ಎಂಬ ಆತಂಕವೂ ಇದೆ. ಇದಲ್ಲದೆ ಪತ್ರಕರ್ತರಾದ ನಾವುಗಳು ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶಗಳಲ್ಲಿ ನಡೆಯುವ ಸಭೆ ಸಮಾರಂಭಗಳು ಮತ್ತು ಸಮಸ್ಯೆಗಳ ಸುದ್ದಿಗಳನ್ನು ಮಾಡಲು ಪತ್ರಕರ್ತರು ಒಬ್ಬೊಬ್ಬರೇ ಓಡಾಡುತ್ತಿರುತ್ತೇವೆ. ಈ ಮೊದಲೇ ರೌಡಿ ಶೀಟರ್ ಆಗಿರುವ ಜಗದೀಶ್ ಚೌಧರಿ ಮತ್ತು ಆತನ ಸಹಚರರು ನಮ್ಮಗಳ ಮೇಲೆ ಮಾರಣಾಂತಿಕ ಹಲ್ಲೆ, ಪ್ರಾಣಹಾನಿಯನ್ನ ಉಂಟು ಮಾಡುವಂತಹ ಕೃತ್ಯಗಳಲ್ಲಿ ಭಾಗಿಯಾಗುವಂತಹ ಆತಂಕ ನಮ್ಮೆಲ್ಲರದಾಗಿದೆ. ತಾವುಗಳು ದಯಮಾಡಿ ನಮ್ಮೆಲ್ಲ ಪತ್ರಕರ್ತರ ಜೀವಕ್ಕೆ ರಕ್ಷಣೆಯನ್ನ ನೀಡುವ ಮೂಲಕ ನಿರ್ಭೀತಿ ಪತ್ರಿಕೋದ್ಯಮಕ್ಕೆ ಸಹಕರಿಸಬೇಕು. ಪತ್ರಕರ್ತರಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಧಮಕಿ ಹಾಕಿರುವ ರೌಡಿ ಶೀಟರ್ ಜಗದೀಶ್ ಚೌಧರಿಯನ್ನ ತಾಲೂಕಿನಿಂದ ಗಡಿಪಾರು ಮಾಡುವುದರೊಂದಿಗೆ ಸೂಕ್ತ ರೀತಿಯ ಕಾನೂನು ಕ್ರಮ ವಹಿಸಬೇಕೆಂದು ಮನವಿ ಸಲ್ಲಿಸುತ್ತಿದ್ದೇವೆ ಪ್ರೆಸ್ ಕ್ಲಬ್ ಕೌನ್ಸಿಲ್ ಮತ್ತು ಸ್ವಾಭಿಮಾನಿ ಪತ್ರಕರ್ತರಿಂದ.
ಆತ ಮಾತನಾಡಿರುವ ಆಡಿಯೋ ಮತ್ತೆ ಪತ್ರಕರ್ತರ ಮೇಲೆ ಧಮಕಿ ಹಾಕಿರೋದು ಮತ್ತೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ನಾವ್ ಇಲ್ಲಿಂದ ಎದ್ದು ಹೋಗ್ತೀವಿ. ಆ ಭರವಸೆ ನೀಡಿದ್ರೆ ನಿಮ್ಮ ಭರವಸೆಯನ್ನ ಕೇಳ್ತೇವೆ. ನೀವು ಆ ಭರವಸೆಗೆ ನಮ್ಗೆ ಸರಿಯಾದ ಭರವಸೆ ಇದ್ರೆ ಆ ಸಹಚರರು ಯಾರು ಧಮಕಿ ಹಾಕ್ತಾ ಇದ್ದಾರೆ, ಯಾರು ಜಗದೀಶ್ ಚೌಧರಿ ಧಮಕಿ ಹಾಕ್ತಾ ಇದ್ದಾನೆ, ಆತನ ವಿರುದ್ಧ ಹೀಗೆ ಕ್ರಮ ಆದ್ರೆ ನಾವ್ ಇಲ್ಲಿಂದ ಎಲ್ಲರೂ ಕೂಡ ಎದ್ದೋಗ್ತೇವೆ. ನಮಗ್ ಗೌರವ ಇದೆ, ಯಾಕೆಂದ್ರೆ ನಿಮ್ ಜೊತೆ ನಾವು ಕೂಡ ಸದಾಕಾಲ ಕೆಲಸ ಮಾಡುವಂತವ್ರು. ಹಾಗಾಗಿ ನಾವು ಖಂಡಿತವಾಗ್ಲೂ ನಿಮ್ಗೆ ಗೌರವ ಕೊಡ್ತೇವೆ. ಹಾಗಾಗಿ ನಿಮ್ಮ ಭರವಸೆಯನ್ನ ಕೊಡಿ, ಅದಾದ್ಮೇಲೆ ನಾವು ಅಕ್ಸೆಪ್ಟ್ ಮಾಡ್ತೇವೆ. ಧಮಕಿಯನ್ನ ಬೆದರಿಕೆಯನ್ನ ಹಾಕಿರುವಂತಹ ಎಲ್ಲ ದಾಖಲಾತಿಗಳನ್ನು, ಅವನ ಇತಿಹಾಸವನ್ನ ಈ ಡಿವಿಡಿಯ ಮೂಲಕ ಪೊಲೀಸ್ ಇಲಾಖೆಗೆ ಕೊಡ್ತಾ ಇದ್ದೇವೆ, ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೇವೆ. ಈ ತಕ್ಷಣ ಕ್ರಮ ಹಾಕ್ಬೇಕು ಅಂತ ನಾವು ಒತ್ತಾಯವನ್ನ ಮಾಡ್ತೇವೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಏನು ಇಲ್ಲಿ ತನಕ ನಮ್ಮ ನೆಲಮಂಗಲದ ಪತ್ರಕರ್ತರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿರೋದು ಹಾಗೂ ಧಮಕಿ ಹಾಕಿರೋ ವಿಚಾರವಾಗಿ ಜಗದೀಶ್ ಚೌಧರಿ ಅವರ ವಿರುದ್ಧ ಒಂದು ಶಾಂತಿಯುತ ಪ್ರತಿಭಟನೆಯನ್ನ ಮಾಡಿದಿರಿ. ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ತಮ್ಮ ಒಂದು ಆಗ್ರಹವನ್ನ ಮಾಡಿದಿರಿ. ಮೊದಲನೇದಾಗಿ ತಮಗೆಲ್ಲ ಅಭಿನಂದಿಸ್ತಾ, ನೆಲಮಂಗಲ ತಾಲೂಕು ಬಿಜೆಪಿ ಅಧ್ಯಕ್ಷ ರೌಡಿ ಶೀಟರ್ ಜಗದೀಶ್ ಚೌಧರಿ ಗಡಿಪಾರಿಗೆ ಆಗ್ರಹಿಸಿ ಮನವಿಯನ್ನ ಜಿಲ್ಲಾಧಿಕಾರಿಗಳಿಗೆ ತಾವೇನು ಕೊಟ್ಟಿದ್ದೀರಿ, ಅದನ್ನು ಈ ದಿನಾನೇ ನಾನು ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಹಾಗೂ ನಿಮ್ಮ ಆಗ್ರಹವನ್ನು ಕೂಡ ದೂರವಾಣಿ ಮುಖಾಂತರ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೇನೆ.
ಮತ್ತೆ ಇನ್ನೊಂದು ಮನವಿ ಸರ್, ಈತ ಬಹಳಷ್ಟು ಭೂಗಳ್ಳತನ ಈ ತರದವೆಲ್ಲ ಪ್ರಕರಣ ಮಾಡಿದೆ. ಆತನ ಹಿನ್ನೆಲೆಯನ್ನ ಇದು ಮಾಡಿ ಗಡೀಪಾರಿಗೆ ನೀವು ಆದೇಶ ಮಾಡಿ.
ಸರ್, ಆತ ಮನೆ ಏನ್ ಮಾಡಿದಾನೆ? ಒಂದ್ ನಿಮಿಷ, ಒಂದ್ ನಿಮಿಷ ವಿಜಯ್ ಸರ್. ಏನು ಸೋಂಪುರ ವ್ಯಾಪ್ತಿನಲ್ಲಿ ಒಂದು ಲೇಔಟ್ ಮಾಡ್ತಾನೆ. ಇವತ್ತು ಆ ಮನೆಗಳಲ್ಲಿ ಲೇಔಟ್, ಅಕ್ರಮ ಲೇಔಟ್ಗೆ ಪಾಪ ಅವ್ರಿಗೆ ಕರೆಂಟ್ ಇಲ್ಲ, ವಾಸ ಮಾಡ್ತಾರೆ. ಅವ್ರಿಗೆಲ್ಲ ಮೋಸ ಮಾಡಿ ರೆವಿನ್ಯೂ ಲೇಔಟ್, ದಯಮಾಡಿ ಅದ್ರ ವಿರುದ್ಧ ಕ್ರಮ ತಗೋಬೇಕು. ಅವ್ನಿಗೆ ಹಣದ ಮೂಲ ಅಲ್ಲೇ ಇರೋದು. ಆ ಹಣದ ಮೂಲ ತಗೊಂಬಂದು ಪತ್ರಕರ್ತರ ಮೇಲೆ ಧಮಕಿ ಹಾಕ್ತಾ ಇದ್ದಾನೆ.
ಹಾಗಾಗಿ ತಾವು ಈತನ ಹಿನ್ನೆಲೆಯ ಸಂಪೂರ್ಣವನ್ನ ಜಿಲ್ಲಾಧಿಕಾರಿಗಳ ಕೊಟ್ಟಿ ಗಡೀಪಾರಿಗೆ ಆಗ್ರಹವನ್ನ ಜಿಲ್ಲಾಧಿಕಾರಿಗಳ ಮೂಲಕ ಮಾಡಿಸ್ಬೇಕು, ಅದು ಒತ್ತಾಯ.
ದಯಮಾಡಿ ನೀವು ರಾಜಕೀಯ ವ್ಯಕ್ತಿಗಳು ಭಾಷಣ ಮಾಡ್ದಂಗೆ ಮಾಡಲ್ಲ ಅನ್ಕೊಂಡಿದೀವಿ. ದಯಮಾಡಿ ಬೇಗ ಕ್ರಮ ಮಾಡಿದ್ರೆ ನಮ್ಗೆ ಅನುಕೂಲ. ನಮ್ಮ ಪತ್ರಕರ್ತರ ರಕ್ಷಣೆ ನಿಮ್ ಕೈಲಿದೆ.
ಇವತ್ತು ಇಲ್ಲಿ ಎಲ್ಲರೂ ಸೇರಿ ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಇದನ್ನು ನೀವು ಕೊಟ್ಟಂತ ಅಹವಾಲನ್ನು ಸ್ವೀಕರಿಸಿಕೊಂಡಿರ್ತೇನೆ. ನಾನು ಈ ಕೂಡಲೇ ಇದರಲ್ಲಿ ಕಾನೂನು ವಿರುದ್ಧವಾಗಿ ಏನೇನು ಚಟುವಟಿಕೆಗಳಿದಾವೆ ಅವುಗಳಿಗೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ನಿಮ್ಮಿಂದ ಮನವಿಯನ್ನು ನಾನು ಪಡ್ಕೊಂಡು ಮುಂದಿನ ಕಾನೂನು ಕ್ರಮವನ್ನ ನಾನು ಜರುಗಿಸ್ತೇನೆ. ಕಾನೂನಿನ ಅಡಿನಲ್ಲಿ ಏನು ನಮ್ಮ ಇಲಾಖೆ ವತಿಯಿಂದ ಏನು ಮಾಡಬೇಕೋ ಅದನ್ನು ನಾವು ಚಾಚು ತಪ್ಪದೆ ಮಾಡ್ತೇವೆ ಅನ್ನೋ ಭರವಸೆಯನ್ನು ನಿಮಗೆ ಈ ಸ್ಥಳದಲ್ಲಿ ನಾನು ಕೊಡ್ತಾ ಇದ್ದೇನೆ. Thank you. ನಾವು ನಿಮಗೆ ಸಂಬಂಧಪಟ್ಟವರಿಗೆ ಯಾರು ಮನವಿ ಸಲ್ಲಿಸಿರ್ತಾರೋ ಅವರಿಗೆ ಕೊಡ್ಲಿಕ್ಕೆ ನಾವು
ಅಲ್ಲ, ರೌಡಿ ಶೀಟರ್ ಆಗಿದೆಯಾ ಇಲ್ವಾ ಅಂತ ಸರ್.
ಮನವಿಯನ್ನ ಅದನ್ನ ನಾವು ಸಾರ್ವಜನಿಕವಾಗಿ ಮತ್ತೊಂದು ಇಲಾಖೆ ಅಗೌರವಕ್ಕೆ ಕಾರಣ ಆಗ್ತದೆ. ನೀವು ಮನವಿ ಸಲ್ಲಿಸಿದ್ರೆ ಮನವಿಗೆ ಉತ್ತರ ಏನಿದೆ ಅದನ್ನ ನಾವು ಕೂಡ ಪ್ರಯತ್ನವನ್ನ ಮಾಡ್ತೇವೆ. ಮತ್ತೆ ಇಲಾಖೆ ವತಿಯಿಂದ ಈ ವಿಚಾರನ ಗಂಭೀರವಾಗಿ ತಗೊಂಡು ಮಾಡ್ತೇವೆ ಅನ್ನೋ ಭರವಸೆಯನ್ನ ತರ್ತೇವೆ. ಮತ್ತೆ ಇದನ್ನ ನಾವು ಈ ಮಾನ್ಯ ವರಿಷ್ಠ ಅಧಿಕಾರಿಗಳ ಗಮನಕ್ಕೆ ತಗೊಂಬಂದು ಕೂಡ ಇದ್ರ ಮೇಲೆ ಕ್ರಮ ಜರುಗಿಸೋಕೆ ತಗೋತೇವೆ.
ಬೆಳಿಗ್ಗೆ ಪತ್ರಕರ್ತರ ಕುಟುಂಬದ ಫೋಟೋಗಳನ್ನ ಸರ್, ಒಂದ್ ನಿಮಿಷ ವಿಜಯ್ ಸರ್, ಬೆಳಿಗ್ಗೆ ಪತ್ರಕರ್ತರ ಕುಟುಂಬದ ಒಂದು ವರ್ಷದ ಮಗು ಕೂಡ ಫೋಟೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ ಅಂದ್ರೆ.
ಇಲ್ಲ, ಅದನ್ನೆಲ್ಲ ನಾವು ತಗೊಂತೀವಿ.
ಸಾರ್ವಜನಿಕರೇ, ಈಗ ಹೇಳಿದ್ದಾರೆ DYSP ಅವರು, ನೀವು ದಾಖಲೆ ಕೇಳಿ ನಾವು ಕೊಡ್ತೇವೆ ಅಂತ. ನೀವೆಲ್ಲರೂ ಕೂಡ ತಗೊಳ್ರಿ, RTI ಹಾಕ್ರಿ, ಅವ್ನ್ ರೌಡಿ ಶೀಟರ್ ಅಲ್ವಾ ಇದಾನ ಇಲ್ವಾ ಅನ್ನೋದು ನಿಮ್ಗೆ ದಾಖಲಾತಿಗಳು ಸಿಗುತ್ತೆ. ಹಾಗಾಗಿ ಎಲ್ರೂ ಕೂಡ RTI ಹಾಕಿ DYSP ಇಂದ ಮಾಹಿತಿ ತಗೊಳ್ರಿ. ಅವನ್ನ ರೌಡಿನ ರೌಡಿ ಎಂದಲೇ ಬೇರೆ ಇನ್ನೇನನ್ಬೇಕು. ಈ ರೀತಿ ಧಮಕಿ ಹಾಕ್ತಾ ಇದ್ದೇನೆ. ನಾನ್ ಮಾನ್ಯ DYSP ಅಲ್ಲಿ ಮತ್ತೆ ತಹಸೀಲ್ದಾರ್ ಅಲ್ಲಿ, ಜಿಲ್ಲಾಧಿಕಾರಿಗಳಲ್ಲಿ, ವರಿಷ್ಠಾಧಿಕಾರಿಗಳಲ್ಲಿ ಮನವಿಯನ್ನ ಮಾಡ್ತೇನೆ. ಅವನ್ನ ಈ ಕೂಡಲೇ ಆತನ ಗಡಿಪಾರು ಮಾಡ್ಬೇಕು, ಆತನ ವಿರುದ್ಧ ಕ್ರಮ ಹಾಕ್ಬೇಕು. ಇಲ್ಲ ಇದ್ರೆ ನಾವು ಜಿಲ್ಲಾ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನ ಮಾಡ್ಬೇಕಾಗತ್ತೆ ಅನ್ನುವಂಥದ್ದು, ಮತ್ತೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನ ಮಾಡುವಂತ ಎಚ್ಚರಿಕೆಯನ್ನ ನಾವು ಅನಿವಾರ್ಯವಾಗಿ ಕೊಡಬೇಕಾದಂತಹ ಸ್ಥಿತಿ ಬಂದಿದೆ. ಹಾಗಾಗಿ ಈ ಪ್ರತಿಭಟನೆಗೆ ಆಗಮಿಸಿ ಪ್ರತಿಭಟನೆಯನ್ನ ಯಶಸ್ಸಿಗೆ ಕಾರಣರಾದಂತಹ ಜಗದೀಶ್ ಅವರಿಗೆ ಮತ್ತೆ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ರಾಜ್ಯಾಧ್ಯಕ್ಷರಾದಂತಹ ರಾಘವೇಂದ್ರಾಚಾರ್ಯ ಅವರಿಗೆ, ಮನವಿಯನ್ನ ಸ್ವೀಕರಿಸಿದಂತಹ DYSP Jagadish sir ಅವರಿಗೆ, ಮತ್ತೆ ತಹಸೀಲ್ದಾರರಂತಹ ಅಮೃತ್ ಅತ್ರೇಶ್ ಸರ್ ಅವರಿಗೆ, ಮತ್ತೆ ಶಶಿಧರ್ ಸರ್ ಅವರಿಗೆ, ಮತ್ತೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಅಂತಹ ಆಶಾ ಮೇಡಮ್ ಅವರಿಗೆ, ಮತ್ತೆ ಕಾರ್ಯದರ್ಶಿ ಆದಂತಹ ಕೊಟ್ರೇಶ್ ಅವರಿಗೆ, ತಾಲೂಕು ಅಧ್ಯಕ್ಷರಾದಂತಹ ನಮ್ಮ ಗಂಗಾಧರ್ ಅವರಿಗೆ, ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಮಂಜುನಾಥರವರಿಗೆ, ನಗರ ಅಧ್ಯಕ್ಷರಾದಂತಹ ಭಾನುಪ್ರಕಾಶ್ ರವರಿಗೆ, ಮತ್ತೆ ನಮ್ಮ ಜೊತೆಗೂಡಿ ಎಲ್ಲ ಸ್ವಾಭಿಮಾನಿ ಪತ್ರಕರ್ತರು ಇವತ್ತು ಆಗಮಿಸಿದ್ದೀರಾ. ತಮ್ಗೆ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ಬೇಕಾಗತ್ತೆ. ಎಷ್ಟೋ ಧಮಕಿ ಬೆದರಿಕೆಗಳನ್ನ ಹಾಕಿದ್ರು ಕೂಡ ಸ್ವಾಭಿಮಾನವನ್ನ ಬಿಡದೆ ಇವತ್ತು ಹೋರಾಟವನ್ನ ಮಾಡಿದ್ದೇವೆ. ತಾವೆಲ್ಲರೂ ಕೂಡ ಸ್ವಾಭಿಮಾನಿ ಪತ್ರಕರ್ತರು ಆಗಮಿಸಿದ್ದೀರಾ. ಹಾಗಾಗಿ ತುಮಕೂರು ಇಂದ ಇವತ್ತು ಆಗಮಿಸಿ ಸುರೇಂದ್ರ ಸರ್ ಅವರು, ಅವರ ತಂಡ ಇವತ್ತಿಲ್ಲಿ ಆಗಮಿಸಿ ಈ ಪ್ರತಿಭಟನೆಯನ್ನ ಖಂಡನೆ ಮಾಡಿದೆ. ಮತ್ತೆ ಅನೇಕ ಜಿಲ್ಲಾಧ್ಯಕ್ಷರಾದಂತ ಮಂಜುನಾಥ್ ಅವರು ಕೂಡ ಈ ಪ್ರತಿಭಟನೆಗೆ ಆಗಮಿಸಿ ಆತನ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಹಾಗಾಗಿ ಎಲ್ರಿಗೂ.